ಸರ್ ಓಕೆ, ಗಾಡಿ ಇದೆ ನಂದು. ಹಲೋ ಸರ್ ಹೇಳಿ.
ಇಲ್ಲ, ಇದು ನನ್ನ ನಾಲ್ಕನೇ ಚುನಾವಣೆ. ಚುನಾವಣೆಗೆ ಪ್ರಚಾರ ಒಂದು ಬಿಟ್ಟರೆ ದಿನನಿತ್ಯದ ಕೆಲಸ ಏನಿತ್ತೋ ಅದೇ ಮುಂದುವರೆದಿದೆ. ದಿನನಿತ್ಯದ ಕೆಲಸಗಳು, ಅಹವಾಲುಗಳು, ಅಭಿವೃದ್ಧಿ ವಿಚಾರಗಳು ಚರ್ಚೆ ಆಗ್ತಾ ಇತ್ತು. ಈಗ ನಾನು ಏನು ಮಾಡಿದ್ದೀನಿ ಅಂತ ಹೇಳೋಕೊಂಡು ಪ್ರಚಾರ ಮಾಡಬೇಕಾಗಿದೆ. ಸೊ ಏನು ನನ್ನ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಒಟ್ಟಾರೆ ಎಲ್ಲ ಕಡೆ ಒಂದು ಒಳ್ಳೆಯ ಉತ್ತಮವಾದಂಥ ವಾತಾವರಣ. ಇವತ್ತು ನಾನೇನು ಕೆಲಸ ಮಾಡಿದ್ದೇನೆ, ಜನರ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ದೇನೆ. ಆ ವಿಚಾರವಾಗಿ ಎಲ್ಲರೂ ಕೂಡ ಅದನ್ನು ಗುರುತಿಸ್ತಾ ಇದ್ದಾರೆ, ಅದರ ಬಗ್ಗೆ ಮಾತುಗಳನ್ನು ಆಡ್ತಾ ಇದ್ದಾರೆ. ಸೊ ಹಾಗಾಗಿ ನನಗೆ ಆತ್ಮವಿಶ್ವಾಸ ಹೆಚ್ಚಿದೆ. ಸೊ ಮತ್ತೆ ಮತ್ತೊಂದು ಬಾರಿ ನನಗೆ ಅವಕಾಶ ಮತ್ತೆ ಒದಗಿಸ್ಕೊಡ್ತಾರೆ ಅಂತಕ್ಕಂಥದ್ದು.
ಸರ್, ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರ ಇದೆ. ಆದರೆ DK Suresh ಅವರು ಬೆಂಗಳೂರು ಗ್ರಾಮಾಂತರವನ್ನೇ ಏನಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ?
ಅಲ್ಲ, ನನ್ನ ಕ್ಷೇತ್ರ ಇದು. ನಾನು ರಾಮನಗರ ಜಿಲ್ಲೆಯವನು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವನು. ನನ್ನ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡಿದ್ದೇನೆ. ಬೇರೆಯವರು ಯಾತಕ್ಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಹುಶಃ ಯಾವುದೇ ವ್ಯಕ್ತಿ ತನ್ನ ಸೇವಾ ಕ್ಷೇತ್ರವನ್ನು ಮೊದಲನೇದಾಗಿ ಅವರು ವಾಸ ಮಾಡುವಂಥ ಅವರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ತಾರೆ. ಕೆಲವರು ಬೇರೆ ಬೇರೆ ಕಾರಣಗಳಿಗೋಸ್ಕರ ಬೇರೆ ಬೇರೆ ರೀತಿ ಆಗುತ್ತೆ. ಸೊ ಇವತ್ತು ನನ್ನ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡಿದ್ದೇನೆ, ಸ್ವಾಭಿಮಾನದ ಮತವನ್ನು ಕೇಳ್ತಾ ಇದ್ದೀನಿ.
ಓಕೆ ಸರ್, ಕರ್ನಾಟಕದಲ್ಲಿ 224 ರಾಜ್ಯಸಭಾ ಕ್ಷೇತ್ರಗಳಿದೆ. ಆದರೆ ಸುರೇಶ್ ಅವರು ಲೋಕಸಭೆಗೆ ಏನಕ್ಕೆ ಎಲೆಕ್ಷನ್ಗೆ ನಿಂತ್ಕೊತಾರೆ?
ನಾನು ರಾಜಕಾರಣಕ್ಕೆ ಬಂದಿದ್ದೇ ಅನಿವಾರ್ಯ. ಉಪಚುನಾವಣೆ ಬರಲಾಗಿ ನಾನು ರಾಜಕಾರಣಕ್ಕೆ ಪ್ರವೇಶ ಮಾಡಬೇಕಾಯಿತು. ಸೊ ಉಪಚುನಾವಣೆಯಲ್ಲಿ ಜನ ನನಗೆ ಆಯ್ಕೆ ಮಾಡಿದ್ರು. ಅವತ್ತಿಂದ ಇವತ್ತಿನವರೆಗೂ ನಿರಂತರವಾಗಿ ಜನರ ಜೊತೆ ಇದ್ದೇನೆ. ಜನ ಯಾವ ವಿಶ್ವಾಸವನ್ನು ಇಟ್ಟು ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದರೆ ಆ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಜನರ ಕಷ್ಟ ಸುಖಗಳ ಜೊತೆ ಅಭಿವೃದ್ಧಿ ವಿಚಾರಗಳಲ್ಲಿ ಯಾವುದೂ ಕೂಡ ರಾಜಿ ಮಾಡಿಕೊಳ್ಳದೆ ಇವತ್ತು ಪ್ರತಿಯೊಂದು ಹಂತದಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೇನೆ.
ಸರ್, 2019ರಲ್ಲಿ ಕರ್ನಾಟಕದಲ್ಲಿ BJP 25 ಕ್ಷೇತ್ರ ಗೆದ್ದಿತ್ತು. ಕಾಂಗ್ರೆಸ್ಸಿಂದ ಗೆದ್ದಂಥದ್ದು ನೀವೊಬ್ಬರೇ. 25 ಜನದ ಒಂದು ತೂಕ ಆದರೆ DK Suresh ಅವ್ರದ್ದೇ ಒಂದು ತೂಕ. ಜನರು ಕೊಟ್ಟಿರುವಂಥ ಪ್ರೀತಿ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನೋಡಿ, ಜನ ನಂಬಿಕೆ ಇಟ್ಟಿದ್ದಾರೆ, ವಿಶ್ವಾಸ ಇಟ್ಟಿದ್ದಾರೆ. ಅದನ್ನು ಉಳಿಸ್ಕೊಳ್ಬೇಕಾದಂಥದ್ದು ನನ್ನ ಕರ್ತವ್ಯ.
ಆ ಒಂದು ನಿಟ್ಟಿನಲ್ಲಿ ನಾನು ಪ್ರತಿಯೊಂದು ಹಂತದಲ್ಲೂ ಕೂಡ ಕೆಲಸ ಮಾಡಿದ್ದೇನೆ. ಯಾವ ವಿಶ್ವಾಸವನ್ನು ಇಟ್ಟು ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಅವರ ಋಣವನ್ನು ತೀರಿಸಬೇಕಾಗಿರುವಂಥದ್ದು, ಅವರ ಕಷ್ಟ ಸುಖಗಳನ್ನು ಕೇಳಬೇಕಾಗಿರ್ತಕ್ಕಂಥದ್ದು, ಅವರು ಯಾವ ನಿರೀಕ್ಷೆಯನ್ನು ಇಟ್ಕೊಂಡು ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಆ ನಿರೀಕ್ಷೆಗೆ ತಕ್ಕಂತೆ ನಾನು ಕೆಲಸ ಮಾಡಿ ಜನರ ಅವರಲ್ಲಿ ಒಬ್ಬನಾಗಿ ನಾನು ಕೆಲಸ ಮಾಡಬೇಕಾದಂಥದ್ದು ನನ್ನ ಕರ್ತವ್ಯ. ಅದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇನೆ. ಅದನ್ನು ಇವತ್ತು ಜನ ಮತ್ತೆ ನನಗೆ ಅವರೇ ಇವತ್ತು ನನಗೆ ಏನು ಈ ಚುನಾವಣಾ ಸಂದರ್ಭ ಬಂದಿದೆ, ನಾನು ಕೂಲಿ ಕೇಳ್ತಾ ಇದ್ದೀನಿ, ಅವರು ಕೂಲಿ ಯಾಕೆ ಇನ್ನೂ ಜಾಸ್ತಿನೇ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ ಸರ್, ಕಾಂಗ್ರೆಸ್ನ 5 ಗ್ಯಾರಂಟಿ ರಾಜ್ಯಸಭಾನ ಗೆಲ್ಲೋದಕ್ಕೆ ದಾರಿ ಮಾಡಿಕೊಡ್ತು. ಸೊ ಲೋಕಸಭೆಯ
ನೋಡಿ, 5 ಗ್ಯಾರಂಟಿಗಳನ್ನು ನಾವೇನು ಮಾತು ಕೊಟ್ಟಿದ್ವಿ, ಆ ಮಾತಿನಂತೆ ಇವತ್ತು 5 ಗ್ಯಾರಂಟಿಗಳು ಅನುಷ್ಠಾನ ಆಗಿದೆ. ಈ 5 ಗ್ಯಾರಂಟಿಗಳು 5 ಬೆರಳುಗಳ ನಮ್ಮ ಸಂಕೇತ, ಈ ಕೈನ ಸಂಕೇತ.
ಸಂಕೇತ.
ಈ ಕೈ ಯಾವತ್ತೂ ಕೂಡ ಕಷ್ಟಕ್ಕೆ ಕೆಲಸ ಮಾಡುವಂಥ ಕೈ, ದಾನಕ್ಕೆ ಹೆಸರಾದಂಥ ಕೈ. ಸೊ ಪ್ರತಿಯೊಂದು ಬೆರಳು ಕೂಡ ಒಂದೊಂದು ಸಂಕೇತವನ್ನು, ಒಂದೊಂದು ಗ್ಯಾರಂಟಿಯನ್ನು ಸೂಚಿಸ್ತದೆ. ಆ ಗ್ಯಾರಂಟಿಗಳು ಸುಭದ್ರವಾಗಿ ಮಾಡಬೇಕು ಅಂಥೇಳಿ ಇಡೀ ರಾಜ್ಯದನ್ನು ಆ ಕೈಗೆ ಶಕ್ತಿ ಕೊಡುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಶಕ್ತಿ ಮಾತ್ರ ಅಲ್ಲ, ಆಶೀರ್ವಾದ ಕೂಡ ಮಾಡ್ತಾ ಇದ್ದಾರೆ.
ಓಕೆ ಸರ್, 2024ರ ಈ ಎಲೆಕ್ಷನಲ್ಲಿ ಕಾಂಗ್ರೆಸ್ ಕಡೆಯಿಂದ ಬೆಂಗಳೂರು ಗ್ರಾಮಾಂತರದ ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು
ಒಳ್ಳೆ ಫಲಿತಾಂಶ ಸಿಗುತ್ತೆ, ಯಾವುದೇ ಅನುಮಾನ ಬೇಡ.
ಸುಧಾರಣೆಯಲ್ಲಿ? ಹ್ಞೂ ಹ್ಞೂ.
ಜನ ಯಾವ ವಿಶ್ವಾಸದಿಂದ ಇಟ್ಕೊಂಡು ನನ್ನನ್ನು ರಾಜಕಾರಣದಲ್ಲಿ ಉಳಿಸಿದಾರೋ ಅದೇ ವಿಶ್ವಾಸದಲ್ಲಿ ಮುಂದುವರಿಲಿಕ್ಕೂ ಕೂಡ ಅವಕಾಶ ಕೊಡ್ತಾರೆ.